Kargil ಹೀರೋಗಳಿಗೆ ನಮನ ಸಲ್ಲಿಸುವ ಎಂಟನೇ ದಿನದ ಒನ್ ಆನ್ ಒನ್ ರೆಗ್ಯುಲರ್ ಕೋರ್ಸ್ನ ಜರ್ನಿ ಲೇಹ್ನಿಂದ ಹೊರಟಿತು. ಲೇಹ್ನಿಂದ ಇವತ್ತು ಸಂಜೆ ವೇಳೆಗೆ ಸರ್ಚು ಪ್ರದೇಶವನ್ನ ರೀಚ್ ಆಗುವಂತ ಗುರಿ ಇಟ್ಕೊಂಡು ಹೊರಟಿತ್ತು. ಇಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಜಾಗದಲ್ಲಿರುವಂತಹ ಕರು ಅನ್ನುವಂಥ ಸಣ್ಣ ಹಳ್ಳಿ. ಇಲ್ಲೊಂದು ಬ್ರೇಕನ್ನು ತಗೊಂಡು ಬೈಕ್ ಚಲಿಸಬಹುದಾದ ಅತ್ಯಂತ ಎತ್ತರದ ಮೋಟೋರೇಬಲ್ ರೋಡ್ ಈ ಕರು ಭಾಗದಲ್ಲಿದೆ. ಇಲ್ಲಿಂದ ನಂತರದ ಜಾಗ ಪ್ಯಾಂಗಾಂಗ್ ಲೇಕ್. ಭಾರತ ಮತ್ತು ಚೀನಾ ಸೇನೆ ನಡುವೆ ಈ ಪ್ಯಾಂಗಾಂಗ್ ಲೇಕ್ ಬಳಿ ಆಗಾಗ ತಿಕ್ಕಾಟ ನಡೀತಾನೆ ಇರುತ್ತೆ. ಇದು ಭಾರತ ಚೀನಾ ಗಡಿ ಭಾಗ. ಇಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಉಪ್ಪು ನೀರಿನ ಸರೋವರ ಇದು ಪ್ಯಾಂಗಾಂಗ್ ಲೇಕ್. ಇದರ ಬಹುಭಾಗ ಚೀನಾ ಕಡೆಗಿದ್ರೆ ಕಾಲ್ಭಾಗ ಭಾರತದ ಕಡೆ ಇಲ್ಲಿ ಗಡಿ ಭಾಗವನ್ನ ಇದು ಹಂಚಿಕೊಂಡಿದೆ. ಇದು ಪಾಕ್ ಗಡಿಯಿಂದ ಚೀನಾ ಗಡಿಯನ್ನ ದಾಟಿ ನಂತರ ಹಿಮಾಚಲದ ಭಾಗಕ್ಕೆ ಹೊರಟಂತಹ ಜರ್ನಿ. ಈ ಭಾಗದ ರಸ್ತೆಗಳಂತೂ ನೋಡೋದಿಕ್ಕೆ ರೋಮಾಂಚನಕಾರಿ, ರಮಣೀಯವಾಗಿರುವಂತಹ ಲ್ಯಾಂಡ್ಸ್ಕೇಪ್. ಇಲ್ಲಿ ಬೈಕ್ ರೈಡ್ ಮಾಡೋದೇ ಒಂದು ಆನಂದ. ಇಲ್ಲಿಂದ ಶೌರ್ಯ ಚಕ್ರ ದ್ವಾರಕ್ಕೆ one on one regular course ಹೊರಟು. ಇಲ್ಲಿ ಬಾರ್ಡರ್ನಲ್ಲಿ ರೋಡ್ಗಳನ್ನು ಅದ್ಭುತವಾಗಿ ಮೇಂಟೈನ್ ಮಾಡಲಾಗಿದೆ. ಬಾರ್ಡರ್ ರಸ್ತೆಗಳು ಬಹಳ ಪ್ರಮುಖವಾಗಿ ನಮ್ಮ ಸೈನ್ಯದ ಸಾಮಾನು ಸರಂಜಾಮುಗಳನ್ನು ಸಾಗಿಸೋದು ಹಾಗೆ ಸೈನಿಕರನ್ನ ಇಲ್ಲಿ ಹೊತ್ತೊಯ್ಯೋದಕ್ಕೆ ರಸ್ತೆಗಳು ಅದ್ಭುತವಾಗಿ ನಿರ್ಮಾಣವಾಗಿವೆ. ಇದು ಬಾರ್ಡರ್ ರೋಡ್ ಆರ್ಗನೈಸೇಷನ್ ಇದನ್ನ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದೆ. ಈ ರೋಡ್ಗಳಲ್ಲಿ ಬ್ರಿಡ್ಜ್ಗಳು ತುಂಬಾ ಚೆನ್ನಾಗಿವೆ. ಅಲ್ಲಲ್ಲಿ ಬ್ರಿಡ್ಜ್ಗಳನ್ನ ಸೈನ್ಯಕ್ಕೆ ಅನುಕೂಲಕರವಾಗುವಂತಹ ರೀತಿಯಲ್ಲಿ ಬೆಟ್ಟ ಪ್ರದೇಶಗಳಲ್ಲಿ, ಎತ್ತರದ ಪ್ರದೇಶಗಳಲ್ಲಿ ಬ್ರಿಡ್ಜ್ಗಳನ್ನ ನಿರ್ಮಿಸಲಾಗಿದೆ. ಇಲ್ಲೇ ರೋಹ್ಟಾಂಗ್ನ ಅಟಲ್ ಟನಲ್ ಕೂಡ ಬರುತ್ತೆ. ಇದನ್ನ ದಾಟ್ಕೊಂಡು ಇಲ್ಲಿ ನಯನ ಮನೋಹರವಾದಂತಹ ಪರ್ವತದ ದೃಶ್ಯಗಳು, ಆ ಪರ್ವತದ ರೀತಿಯಲ್ಲಿ ಮೈಹೊದ್ದು ಮಲಗಿರುವಂತಹ ಪ್ರದೇಶದ ನಡುವೆ ಬೈಕ್ನ ಪಯಣ ಅದ್ಭುತವಾಗಿತ್ತು. ಇದು ಅತ್ಯಂತ ಎತ್ತರದ ಮತ್ತೊಂದು ಪ್ರದೇಶ. ಇಲ್ಲಿ ಶೌರ್ಯ ಕೆಫೆಯಲ್ಲಿ ಕಾಫಿಯನ್ನ ಕುಡಿದ ನಂತರ ರೈಡರ್ಸ್ಗಳ ಜರ್ನಿ ಮುಂದುವರಿಯುತ್ತೆ.
ಸರ್ಜು ಕಡೆಗೆ ಹೊರಟಂತಹ ಜರ್ನಿಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು. ಈ ಭಾರತದ ಗಡಿ ಭಾಗದಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತಾ ಅಂದ್ರೆ ಹೌದು. ಇಲ್ಲಿನ ರಸ್ತೆಗಳು ಪ್ರಪಾತದ ಮೇಲ್ಗಡೆ ಇರೋದ್ರಿಂದ, ರಸ್ತೆಗಳು ಪರ್ವತದ ನಡುವೆ ಇರೋದ್ರಿಂದ ಸ್ವಲ್ಪ ತಪ್ಪಿದ್ರೂ ಕೂಡ ವಾಹನಗಳು ಪ್ರಪಾತಕ್ಕೆ ಬೀಳುವಂತ ಸಾಧ್ಯತೆ ಇರುತ್ತೆ. ಅಂತ ಜಸ್ಟ್ ಮಿಸ್ ಆಗಿದ್ದಂತಹ ಒಂದು ಲಾರಿಯನ್ನ ದಾಟ್ಕೊಂಡು ಎಲ್ಲ ವಾಹನಗಳು ಕೂಡ ಒಂದರ ಹಿಂದೆ ಒಂದು ಲಾರಿಗಳು ನಿಂತ್ಕೊಂಡಿದ್ದು ಅದನ್ನ ದಾಟ್ಕೊಂಡು ರೈಡರ್ಸ್ ಟೀಮ್ ಇಲ್ಲಿಂದ ಹೊರಟು. ಇದಾದ ನಂತರ ತಾಂಗ್ಲಾಂಗ್ಲಾ ನಂತರ ಡೆಬ್ರಿಂಗ್ನಲ್ಲಿ ಒಂದು ಹಾಲ್ಟ್ ಆಯಿತು. ಅಲ್ಲಿ ಕಾಫಿಯನ್ನು ಕುಡಿದು ಅಲ್ಲಿ ಒಂದು ಬ್ರೇಕ್ ತಗೊಂಡು ನಿರಂತರವಾದ ಜರ್ನಿಗೊಂದು ಬ್ರೇಕ್ ಹಾಕಿ ಅಲ್ಲಿಂದ ನಲವತ್ತು ಕಿಲೋಮೀಟರ್ ಜರ್ನಿ ಲಾಚುಂಗ್ಲಾ ಈ ಒಂದು ರಸ್ತೆಗಳಲ್ಲಿ ಪ್ರಯಾಣ ಮಾಡೋದು ಕೂಡ ಒಂದು ಸವಾಲು. ಇಲ್ಲಿ ಆಗಾಗ ಹಿಮ ಜಿನುಗ್ತಾ ಇರುತ್ತೆ, ರಸ್ತೆಗಳು ಕೂಡ ಕೆಸರಿನ ರೀತಿಯಾಗಿರ್ತವೆ, ಕೆಲವೊಂದು ಸಾರಿ ತುಂಬ ಗಟ್ಟಿಯಾಗಿ ಕೂಡ ಇರ್ತವೆ. ಹಾಗಾಗಿ ಈ ಒಂದು ಹಿಮಪಾತ ಆಗುವಂಥ ರಸ್ತೆಗಳಲ್ಲಿ ಪ್ರಯಾಣ ಮಾಡ್ತಾ ಚಾಲೆಂಜಿಂಗ್ ಪಯಣವನ್ನು ಮುಂದುವರಿಸ್ತು. ಇಲ್ಲಿಂದ ನಾಕಿಲಾ ತಲುಪಿದ್ದಾಯ್ತು, one on regular course. Nakila ತಲುಪಿದ ನಂತರ ಇಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಆದ ನೇಮ್ಗಳಲ್ಲಿ ಬ್ರಿಡ್ಜ್ಗಳಿದೆ. ವಿಸ್ಕಿ ಬ್ರಿಡ್ಜ್, ಬ್ರ್ಯಾಂಡಿ ಬ್ರಿಡ್ಜ್ ಅನ್ನ ಕೂಡ ಇಲ್ಲಿ ಮಾಡಲಾಗಿದೆ. ಇಲ್ಲಿಂದ ಸರ್ಚುಗೆ ಅಂದ್ರೆ ಹಿಮಾಚಲ ಪ್ರದೇಶ ಮತ್ತು ಈ ಜಮ್ಮುವಿನ ನಡುವೆ ಇರುವಂಥ ಸರ್ಚು ಪ್ರದೇಶಕ್ಕೆ one on one regular course ತಲುಪಿದ್ದಾಯ್ತು. ಅಲ್ಲಿ ಹಾಲ್ಟಿಂಗ್ ಎಂಟನೇ ದಿನ ಈ ಕಾರ್ಗಿಲ್ ವಿಜಯ ದಿವಸ್ನ ವೀರ ಯೋಧರನ್ನ ಸ್ಮರಿಸುವಂತಹ ಈ ಜರ್ನಿ ಎಂಟನೇ ದಿನ ಕಾಲಿಟ್ಟು ಅದನ್ನು ಪೂರ್ಣಗೊಳಿಸಿತು.